ಏಪ್ರಿಲ್ 14 ಗುರುವಂದನಾ ಸಮಾರಂಭ, 15ರಂದು ಕೇದಾರಲಿಂಗ ದೇವರ ಗುರು ಪಟ್ಟಾಧಿಕಾರ ಮಹೋತ್ಸವ ಸಮಾರಂಭದಲ್ಲಿ 50,000 ಜನ ಭಾಗಿ ನಿರೀಕ್ಷೆ. ಔರದ್ ತಾಲೂಕಿನ ಹೆಡಗಾಪುರ ಗ್ರಾಮದ ಶಿವಲಿಂಗೇಶ್ವರ ಸಂಸ್ಥಾನ ಮಠಕ್ಕೆ ಕೇದಾರಲಿಂಗ ದೇವರ ಪಟ್ಟಾಧಿಕಾರ ಕಾರ್ಯಕ್ರಮ ಏಪ್ರಿಲ್ 15ರಂದು ಸಂಭ್ರಮದಿಂದ ನಡೆಯಲಿದೆ. ಸಮಾರಂಭದಲ್ಲಿ ಸುಮಾರು 50,000ಕ್ಕೂ ಅಧಿಕ ಜನ ಭಾಗವಹಿಸಲಿದ್ದಾರೆ ಎಂದು ಹೆಡಗಾಪುರ ಶ್ರೀಗಳಾದ ಶಿವಲಿಂಗ ಶಿವಾಚಾರ್ಯರು ಹೇಳಿದರು. ಸೋಮವಾರ ತಾಲೂಕಿನ ಹೆಡಗಾಪುರ ಗ್ರಾಮದ ಶಿವಲಿಂಗೇಶ್ವರ ಸಂಸ್ಥಾನ ಮಠದಲ್ಲಿ ಏಪ್ರಿಲ್ 8ರಿಂದ 15ರವರೆಗೆ ನಡೆಯಲಿರುವ ಗುರುವಂದನಾ ಮತ್ತು ಗುರು ಪಟ್ಟಾಧಿಕಾರ ಮಹೋತ್ಸವ ಭಿತ್ತಿಪತ್ರ ಬಿಡುಗಡೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. 1961ರಲ್ಲಿ ನನಗೆ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಕರೆತಂದು ಈ ಮಠಕ್ಕೆ ಪಟ್ಟಾಧಿಕಾರ ಮಾಡಿಸಿದ್ದಾರೆ. ಧರ್ಮದ ಆಚರಣೆ, ಭಕ್ತರಿಗೆ ಒಳ್ಳೆಯ ಮಾರ್ಗ ನೀಡುವ ಕೆಲಸ ಸಂಸ್ಥಾನ ಮಠ ಮಾಡಿಕೊಂಡು ಬಂದಿದೆ. ಈಗ ನನಗೆ ವಯಸ್ಸಾಗಿದೆ, ಆದ್ದರಿಂದ ಕೇದಾರಲಿಂಗ ದೇವರಿಗೆ ಪಟ್ಟಾಧಿಕಾರ ಮಾಡುತ್ತಿದ್ದೇವೆ. ತಂದೆ ತಾಯಿ ಸಂಬಂಧ ತೊರೆದು ಸಮಾಜವೇ ಅವರಿಗೆ ತಂದೆ ತಾಯಿಯ ರೂಪದಲ್ಲಿ ಬೆನ್ನಿಗೆ ನಿಲ್ಲಬೇಕು. ಎಲ್ಲರ ಕರುಣೆ ಅವರೊಂದಿಗಿರಲಿ ಎಂದು ಹೇಳುತ್ತಾ ಕಣ್ಣೀರು ಹಾಕಿದರು. ಕೇದಾರಲಿಂಗ ದೇವರು, ಚಿಟಗುಪ್ಪ ಶ್ರೀಗಳಾದ ಗುರುಲಿಂಗ ಶಿವಾಚಾರ್ಯರು, ಬೊಮ್ಮಲಿಂಗ ದೇವರು, ಭೋಜಲಿಂಗ ದೇವರು, ಶಿವಬಸವ ದೇವರು, ಪ್ರಮುಖರಾದ ರಾಜಶೇಖರ್ ಪಾಟೀಲ್, ಶ್ರೀಮಂತ ಪಾಟೀಲ್, ಬಸವರಾಜ್ ನಿಟ್ಟೂರಿ, ಶ್ಯಾಮರಾವ ಬೆಳಕುಣೆ, ಅಭಿಷೇಕ್ ಸ್ವಾಮಿ, ಧನ್ರಾಜ್ ಬೆಳಕುಣೆ, ಬಸವರಾಜ್ ಕುಣಿಕೇರಿ, ಮಹಾದೇವ ಕುಣಿಕೇರಿ ಮತ್ತು ಬಸವರಾಜ್ ಮಾಶಿಮಾಡೆ, ಶಿವಲಿಂಗ, ಸುನಿಲ್ ಪಾಟೀಲ್ ಸೇರಿದಂತೆ ಅನೇಕರಿದ್ದರು. Rajayaswamy, JK news Kannada, Aurad.
ಇಂದಿನಿಂದ ಪ್ರವಚನ ಕಾರ್ಯಕ್ರಮವನ್ನು ಪೂಜ್ಯ ಶ್ರೀ ಹವಗಿಲಿಂಗ ಸ್ವಾಮಿ ವಿರಕ್ತ ಮಠ ಹಲ್ಬರ್ಗಾದವರು ನಡೆಸಿಕೊಡ್ತಾರೆ. ಹಾಗೂ ಇಂದಿನಿಂದ ಸಂಪೂರ್ಣ ಗ್ರಾಮಸ್ಥರಿಗೂ ಹಾಗೂ ಭಕ್ತರಿಗೂ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದರಂತೆ 14, 15ರಂದು 2 ದಿವಸ ಒಂದು ಸಾರ್ವಜನಿಕ ಕಾರ್ಯಕ್ರಮ ಎಲ್ಲ ಭಕ್ತರ ವೃಂದದಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದಲ್ಲಿ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಶಿವಲಿಂಗ ಶಿವಾಚಾರ್ಯರ ಗುರುವಂದನಾ ಕಾರ್ಯಕ್ರಮ, ಯಾಕೆಂದರೆ ಅವರು ನಮ್ಮ ಗ್ರಾಮಕ್ಕೆ ಸುಮಾರು 50-65 ವರ್ಷವರೆಗೆ ಅವರು ಸೇವೆ ಸಲ್ಲಿಸಿದ್ದಾರೆ. ಅವರಿಗೆ ಗುರುವಂದನಾ ಕಾರ್ಯಕ್ರಮ ಹಾಗೂ ಅವರ ಮುಂದಿನ ಪಟ್ಟಾಧಿಕಾರಿಯಾದಂಥ ಶ್ರೀ ಕೇದಾರಲಿಂಗ ದೇವರ ಒಂದು ಪಟ್ಟಾಧಿಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಎರಡೂ ಕಾರ್ಯಕ್ರಮಗಳು ಬಹಳ ಭವ್ಯ ಪ್ರಮಾಣದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸುಮಾರು 50,000 ಭಕ್ತರು ಬರುವಂಥ ಒಂದು ಇದಿದೆ, ಲೆಕ್ಕಾಚಾರ ಇದೆ. ಅದರಂತೆ ನಾವು ಕೂಡ ಇಲ್ಲಿ ಟೆಂಟು ಗಿಂಟು ಹಾಕ್ಕೊಂಡು ಮತ್ತು ಪ್ರಸಾದ ವ್ಯವಸ್ಥೆ, ನಿರಂತರ ಪ್ರಸಾದ ವ್ಯವಸ್ಥೆ ಇರುತ್ತೆ. ಪ್ರಸಾದ ವ್ಯವಸ್ಥೆ ಅಂದರೆ ಕಾರ್ಯಕ್ರಮ ಆಗಿದ ಮೇಲೆ ಪ್ರಸಾದ ವ್ಯವಸ್ಥೆ ಅಂತಿಲ್ಲ, ದಿನವಿಡೀ ಒಂದು 8 ದಿವಸ ಪ್ರಸಾದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ ಮುಖಾಂತರ ಮತ್ತೆ ಈ ಒಂದು ನಾಡಿನ ಎಲ್ಲ ವಿರಕ್ತ ಮತ್ತು ಗುರುಮಠಗಳು ಇಲ್ಲಿ ಯಾವುದೇ ಒಂದು ಭೇದ ಭಾವ ಇಲ್ಲದೆ Shivalinga ಶಿವಾಚಾರ್ಯರ ಒಂದು ಸಾನ್ನಿಧ್ಯದಲ್ಲಿ ಸಂಪೂರ್ಣ ಗುರು ಮತ್ತು ವಿರಕ್ತ ಪೀಠಗಳು ಇಲ್ಲಿ ಬಂದು ತಮ್ಮ ಆಶೀರ್ವಚನಗಳು ನೀಡುತ್ತಾರೆ. ಜಗದ್ಗುರು ಕಾರ್ಯಕ್ರಮ ಕೂಡ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಇಲ್ಲಿ ಬರುವಂಥ ಎಲ್ಲರಿಗೂ ಒಂದು ಭಕ್ತಿಯ ಒಂದು ಆಶೀರ್ವಚನ ಸಿಗುತ್ತೆ. ಅದರ ಜೊತೆ ಜೊತೆ ತಾವು ಈ ಒಂದು ಸಂಸ್ಕಾರ ಮತ್ತು ಧರ್ಮದ ತತ್ವಗಳನ್ನು ತಿಳಿದುಕೊಳ್ಬೋದು. ಈ ನಾಡಿನ ಎಲ್ಲ ಶ್ರೇಷ್ಠ ಮಠಾಧಿಪತಿಗಳು ಬಂದು ಧಾರವಾಡ, ಹುಬ್ಬಳ್ಳಿ, ಗದಗ, ಬೆಳಗಾವಿ ಎಲ್ಲ ಕಡೆಯಿಂದ ಬಂದು ಭಕ್ತರು ಬಂದು ಗುರುಗಳು ಬಂದು ತಮ್ಮೆಲ್ಲರಿಗೂ ಆಶೀರ್ವಚನ ನೀಡುತ್ತಾರೆ, ತತ್ವ ಸಿದ್ಧಾಂತಗಳನ್ನು ತಿಳಿಸಿ ಹೇಳುತ್ತಾರೆ. ಮತ್ತು ನಮ್ಮ ಸಂಸ್ಕೃತಿ ಏನಿದೆ ಎಂಬುದು ನಮ್ಮ ಯುವಕರಿಗೂ ಕೂಡ ಗೊತ್ತಾಗುತ್ತದೆ ಅಂತ ಹೇಳಿ ನಾವು ಒಂದು ಭವ್ಯ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ತನುಮನದಿಂದ ದುಡಿತಾ ಇದ್ದಾರೆ. ನಮ್ಮ ಗ್ರಾಮದ ಭಕ್ತರು ಕೂಡ, ಬೇರೆ ಒಂದು ಮಠದ ಪೀಠದ ಭಕ್ತರು ಕೂಡ ಬಹಳಷ್ಟು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ತನು ಮನ ಧನದಿಂದ ಎಲ್ಲರೂ ಕೂಡ ಬಹಳ ಒಂದು ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ಭಕ್ತವೃಂದದಲ್ಲಿ ಬೇಡಿಕೊಳ್ಳೋದೇನೆಂದರೆ, ತಾವೆಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಹೆಡ್ಗಾಪುರ ಗ್ರಾಮದ 14 ಮತ್ತು 15 ದಿವಸದ ಕಾರ್ಯಕ್ರಮಗಳಿಗೆ ಒಂದು ಕಣ್ಣು ತುಂಬ್ಕೋಬೇಕು. ಯಾಕಂದರೆ ಇಂಥ ಒಂದು ಶ್ರೇಷ್ಠ ಸುಸಂಧಿ ಎಂದೂ ಸಿಗೋದಿಲ್ಲ. ಇಂಥ ಒಂದು ಸಮಯದಲ್ಲಿ ತಾವೆಲ್ಲರೂ ಹಾಜರಿರಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಂದು ಸಲ ಇಲ್ಲಿಗೆ ಬರಲಿಕ್ಕೆ ಸ್ವಾಗತ ಬಯಸುತ್ತೇನೆ.
ಸರ್, ಅಪ್ಪಾಜಿ ಎಲ್ಲಿಂದ ಕರ್ಕೊಂಡ್ಬಂದ್ರಿ ಪಟ್ಟಾಭಿಷೇಕ ಸಲುವಾಗಿ?
ಇವರು ಸಿಂದಗಿ ತಾಲೂಕಿನವರು, ದೇವರ ಹಿಪ್ಪುರ್ಗಿದವರು. ಇವರ ಶಿಕ್ಷಣ ಎಲ್ಲ ಶಿವಯೋಗ ಮಂದಿರದಲ್ಲಿ ಆಗಿದೆ. ಶಿವಯೋಗ ಮಂದಿರದಲ್ಲಿ ಇವರು ಸಂಸ್ಕೃತ, ಶರಣ ಸಂಸ್ಕೃತಿ ಹಾಗೂ ರೇಣುಕಾಚಾರ್ಯರ ಒಂದು ಎಲ್ಲ ಒಂದು ಧಾರ್ಮಿಕ ವಿಧಿವಿಧಾನಗಳನ್ನು ಕಲ್ತ್ಕೊಂಡು ಬಂದಿದ್ದಾರೆ ಮತ್ತು ಎಲ್ಲ ಸಂಸ್ಕಾರಗಳು ಕೂಡ ಅವರು ಕಲ್ತ್ಕೊಂಡು ಬಂದಿದ್ದಾರೆ. ನಮ್ಮಲ್ಲಿ ಅಪ್ಪವ್ರು ಏನಂದ್ರೆ ಅಲ್ಲಿ ಯಾವಾಗ ಅನುಷ್ಠಾನ ಕೊಡ್ತಾ ಇದ್ರು ಅವರ ಸೇವೆಯನ್ನು ಇವರೇ ಮಾಡ್ತಾ ಇದ್ರು ನಿರಂತರವಾಗಿ. ಅವರ ಸೇವೆ ಮತ್ತು ಅವರ ವಿದ್ಯಾ, ಅವರ ಶಿಕ್ಷೆ ಎಲ್ಲವನ್ನು ತಿಳಿದುಕೊಂಡು ಅವರ ಗುಣಧರ್ಮಗಳನ್ನು ಅರ್ಥ ಮಾಡಿಕೊಂಡು ಈ ಗ್ರಾಮಕ್ಕೆ ಒಬ್ಬ ಸೂಕ್ತ ವ್ಯಕ್ತಿ ಎಂದು ತಿಳ್ಕೊಂಡು ನಮ್ಮ ಈ ಕೇದಾರಲಿಂಗ ದೇವರವರಿಗೆ ಇಲ್ಲಿ ಪಟ್ಟಾಭಿಷೇಕ ಕಟ್ಟಲಿಕ್ಕೆ ನಮ್ಮ ಪೂಜ್ಯರು ನಿರ್ಧರಿಸಿದ್ದಾರೆ.
ಸರ್, ತಮ್ಮ ಹೆಸರು?
ಶ್ರೀಕಾಂತ್ ಸ್ವಾಮಿ, ಸ್ವಾಗತ ಸಮಿತಿ ಅಧ್ಯಕ್ಷರು.
ಅಂತ ವಿಚಾರವನ್ನು ತಿಳಿಸಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗುವುದರಿಂದ ಎಲ್ಲರೂ ಕೂಡ ತಮ್ಮ ಸ್ವ ಸ್ವ ಇಚ್ಛೆಯಿಂದ ಅಣ್ಣವ್ರು ಹೇಳಿದಂತೆ ತನು ಮನ ಧನ ಸೇವೆ ಎಲ್ಲದರಿಂದ ಸೇವೆ ಸಲ್ಲಿಸಿ ಈ ಕಾರ್ಯಕ್ರಮದ ಯಶಸ್ವಿಯಾಗಿ ಶ್ರಮಿಸುತ್ತಿದ್ದಾರೆ. ಅವರಿಗೂ ಕೂಡ ಈ ಶಿವಲಿಂಗೇಶ್ವರ, ನಮ್ಮ ಹೆಸರು ಕೇದಾರಲಿಂಗ ದೇವರು ಅಂತ.
ಅಪ್ಪಾಜಿ ತಮ್ಮ ಹೆಸರು?
ಇನ್ನು ಪಟ್ಟಾಭಿಷೇಕ ಆದ ನಂತರ ಶಟಸ್ಥಲ ಬ್ರಹ್ಮ ದಾರುಕಲಿಂಗ ಶಿವಾಚಾರ್ಯ ಎಂಬ ನಾಮಾಂಕಿತವನ್ನು ನೀಡುವಂಥ ಪರಂಪರೆ ನಮ್ಮದಾಗಿದೆ. ನಮ್ಮದು ಉಜ್ಜಯಿನಿ ಪೀಠ ಪರಂಪರೆ ಆಗಿರೋದ್ರಿಂದ ಆ ಪೀಠ ಪರಂಪರೆ ಯಾವುದಾದೊಂದು ಹೆಸರನ್ನು ಸೂಚಿಸಬೇಕಾಗ್ತದೆ. ಹಾಗಾಗಿ ಕೇದಾರಲಿಂಗ ದೇವರ ಬದಲಾಗಿ ದಾರುಕಲಿಂಗ ಶಿವಾಚಾರ್ಯ ಎಂಬ ನೂತನ ನಾಮವನ್ನು ನೀಡಲಿದ್ದಾರೆ. ಆ ಒಂದು ವಿಚಾರದೊಂದಿಗೆ ನಾವು ಮುಂದಿನ ಎಲ್ಲ ವಿಚಾರದಲ್ಲೂ ದಾರುಕಲಿಂಗ ಶಿವಾಚಾರ್ಯ ಅನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಪತ್ರಿಕಾ ಮಾಧ್ಯಮರು ಕೂಡ ತಾವು ಬಹಳ ಸಹಕಾರ ನೀಡ್ತಾ ಇದ್ದೀರಿ. ಈ ಕಾರ್ಯಕ್ರಮದ ಯಶಸ್ವಿಗೆ ತಾವು ಕೂಡ ಕಾರಣರಾಗ್ತಾ ಇದ್ದೀರಿ. ಯಾಕಂದರೆ ಈಗ ಮಾಧ್ಯಮಗಳಿಂದಲೇ ಬಹಳ ವೇಗವಾಗಿದೆ ಈ ಜಗತ್ತು. ಯಾವುದೇ ಒಂದು ಸಂದೇಶ ಮುಟ್ಟಬೇಕಾಗಿದ್ರೆ ಮಾಧ್ಯಮಗಳು ಅತ್ಯಂತ ಶ್ರೇಷ್ಠ ಮತ್ತು ಅತ್ಯಂತ ಅವಶ್ಯಕವಾಗಿದೆ. ತಮ್ಮ ಸೇವೆಯು ಕೂಡ ದೊಡ್ಡದಾಗಿದೆ. ತಾವು ಕೂಡ ಸೇವೆಯನ್ನು ಸಲ್ಲಿಸಿ ಈ ಕಾರ್ಯಕ್ರಮದ ಯಶಸ್ವಿಯನ್ನು ಬಯಸ್ತೀರಿ ಅನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸಿ ತಮ್ಮ ಎರಡು ಮಾತಿಗೆ ವಿರಾಮ ನೀಡುತ್ತೇವೆ.
ತಮ್ಮ ಶರಣ ಶರಣಾರ್ಥಿ.
ಯುಗಾದಿ ರಂಜಾನ್ ವಿಶೇಷ ನಿಮ್ಮ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತಂದಿದೆ ಬಂಪರ್ ಆಫರ್. ಹೌದು, ಪ್ರತಿ ಟಿವಿಎಸ್ ವಾಹನ ಮೇಲೆ ₹2000 ರಿಯಾಯಿತಿ ಹಾಗೂ ಫ್ರೀಯಾಗಿ ಹೆಲ್ಮೆಟ್ ಕೂಡ ನೀಡಲಾಗುತ್ತಿದೆ. ಹಾಗಿದ್ರೆ ಹಿಂದೆ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8494951009.